ನಮಸ್ಕಾರ ವೀಕ್ಷಕರೇ, ಇವತ್ತು ಲೋಕಸಭಾ ಚುನಾವಣೆ ನಡೆಯುತ್ತಿದೆ. ಎಲ್ಲರೂ ತಪ್ಪದೇ ಮತದಾನ ಮಾಡಿ. ಮತದಾನ ನಮ್ಮ ಹಕ್ಕು. ನಮ್ಮದು ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರ. ಈ ವ್ಯಾಪ್ತಿಗೆ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ಬರುತ್ತೆ. ನಮ್ಮ ಮತಗಟ್ಟೆಗಳು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಉತ್ತರಹಳ್ಳಿ ಬರುತ್ತೆ. ನಾನು ಪ್ರತಿ ಸಾರಿ ಮತದಾನ ಬೆಳಿಗ್ಗೆ 7 ಗಂಟೆಗೇ ಹೋಗಿ ಮಾಡ್ತೀನಿ, ಜನ ಕಡಿಮೆ ಇರ್ತಾರೆ ಅಂತ. ಇವತ್ತು ಮತದಾನ ಮಾಡಿದ್ದು ವಿಳಂಬ ಆಯಿತು, 9:30ಗೆ ಹೋಗಿದ್ದೆ. ಜನ ತುಂಬಿದ್ರು. ನಮ್ಮ ಮತಗಟ್ಟೆಯಲ್ಲಿ ಅಷ್ಟೇನು ಜನ ಇರಲಿಲ್ಲ. ಬೇರೆ ಮತಗಟ್ಟೆಗಳಲ್ಲಿ ಸುಮಾರು ಜನ ಕ್ಯೂ ಹಿಂದಕ್ಕೆ ಹೊರ್ಟೋಗಿತ್ತು ಲಾಂಗು. ನಮ್ಮ ಮತಗಟ್ಟೆಯಲ್ಲಿ ನಾನು ಹೋಗಿ ಮುಕ್ಕಾಲು ಗಂಟೆ ಆದಮೇಲೆ ಮತದಾನ ಆಯಿತು ನನ್ನದು. ಪಕ್ಕದ ಮತಗಟ್ಟೆಯಲ್ಲಿ 2.5 ಗಂಟೆ ಕಾದು ನಿಂತಿದ್ರು, ಅವ್ರದ್ದು ಇನ್ನೂ ಆಗಿರಲಿಲ್ಲ. ಆ ಕ್ಯೂನಲ್ಲಿ ತುಂಬ ಜನ ಲೇಡೀಸ್ ನಿಂತಿದ್ರು. ಕ್ಯೂನಲ್ಲಿ ನಿಂತು ನಿಂತು ಬೇಜಾರಾಗಿ ಬೈಕೊತಾ ಇದ್ರು, ಇನ್ನೂ ಹೋಗ್ತಾ ಇಲ್ವಲ್ಲ ಈ ಕ್ಯೂ ಅಂತ. ನಾನು ಮತದಾನ ಮಾಡಿ ಮನೆಗೆ ಹೋಗಿ ಮತ್ತೆ 10:30ಗೆ ಬಂದು ನೋಡಿದ್ರೆ ಜನನೇ ಇಲ್ಲ, ಪೂರ್ತಿ ಖಾಲಿ ಖಾಲಿ ಆಗಿತ್ತು. ಬೇರೆ ಮತಗಟ್ಟೆಗಳಲ್ಲಿ ಮತದಾನ ಮಾಡೋಕೆ ಸ್ವಲ್ಪ ಜನ ನಿಂತಿದ್ರು. ನಾನು ಮತದಾನ ಮಾಡಿದ ಮತಗಟ್ಟೆಯಲ್ಲಿ ಒಬ್ಬರೂ ಇರಲಿಲ್ಲ, ಪೂರ್ತಿ ಖಾಲಿ ಇತ್ತು. ಹೋದ ಸಾರಿ ವಿಧಾನಸಭೆ ಚುನಾವಣೆ ಇದ್ದಾಗ ತುಂಬ ಜನ ಇದ್ದರು ಮತದಾನ ಮಾಡೋಕೆ. ಹಾಗೆ ನೋಡಿದ್ರೆ ಕರ್ನಾಟಕದಲ್ಲಿ ಅತಿ ಕಡಿಮೆ ಮತದಾನ ಆಗೋದು ಅಂದರೆ ನಮ್ಮ ಬೆಂಗಳೂರಲ್ಲೇ. ರಜಾ ಸಿಕ್ಕರೆ ಸಾಕು, ಮತದಾನ ಮಾಡದೆ ಅಲ್ಲಿ ಇಲ್ಲಿ ಸುತ್ತಾಡೋಕ್ಕೆ ಹೋಗ್ತಾರೆ ಸೋಂಬೇರಿ ಸೋಮಾರಿಗಳು. ಚುನಾವಣೆ ಬರೋದು 5 ವರ್ಷಕ್ಕೊಮ್ಮೆ. ಈ ಅವಕಾಶನ ನಾವು ತಪ್ಪಿಸ್ಕೊಳ್ಬಾರ್ದು. ಪ್ರತಿಯೊಬ್ಬರು ತಪ್ಪದೇ ಮತದಾನ ಮಾಡಬೇಕು. ಮತದಾನ ನಮ್ಮ ಹಕ್ಕು. ಜೈ ಹಿಂದ್, ಜೈ ಕರ್ನಾಟಕ. ಸ್ನೇಹಿತರೆ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನನ್ನ ವಿಡಿಯೋಗಳು ನಿಮಗೆ ಇಷ್ಟವಾದಲ್ಲಿ ಲೈಕ್, ಸಬ್ಸ್ಕ್ರೈಬ್, ಕಮೆಂಟ್ ಮಾಡಿ. ಧನ್ಯವಾದಗಳು.